ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಸಮೀಪದ ಅಡರಕಟ್ಟೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ, 7ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಗುರುವಂದನಾ ಕಾರ್ಯಕ್ರಮ ಶುಕ್ರವಾರ ಸಂಜೆ ಸಂಭ್ರಮದಿಂದ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಿಎಸ್ ಹರ್ಲಾಪುರ್ ಅವರು, ಅಡರಕಟ್ಟೆ ಗ್ರಾಮಸ್ಥರು ಶಾಲೆಯ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸದಿಂದ ಶಾಲೆ ಶಿಕ್ಷಕರು ತಮ್ಮ ಶಾಲೆಯ ಉತ್ತಮ ಬೆಳವಣಿಗೆಗೆ ಸಾಕಷ್ಟು ಶ್ರಮ ವಹಿಸಿ ಶಾಲೆಯನ್ನ ತಾಲೂಕಿನಲ್ಲಿ ಮಾದರಿ ಶಾಲೆಯನ್ನಾಗಿ ಮಾಡಲು ಉತ್ಸಾಹಕರಾಗಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಸೇರಿರುವ ಗ್ರಾಮಸ್ಥರೇ ಸಾಕ್ಷಿಯಾಗಿದ್ದಾರೆ. ಈ ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿಯನ್ನ ಪ್ರಾರಂಭಿಸಬೇಕು ಎಂದು ಗ್ರಾಮಸ್ಥರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅದಕ್ಕಾಗಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಸಂಪೂರ್ಣ ಸಹಕಾರ ನೀಡಿ ಮುಂದಿನ ದಿನಗಳಲ್ಲಿ ಅನುಕೂಲ ಕಲ್ಪಿಸಲಾಗುವುದು ಎಂದರು. ಪಿಸಿ ಕಾಳಶೆಟ್ಟಿ ಅವರು ಪ್ರಾಸ್ತಾವಿಕ ನುಡಿಗಳನ್ನ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಯಶ್ರೀ ವೀರೇಶ್ ಬಂಗಿ ವಹಿಸಿದ್ರು. ಎಂಎಂ ಹವಳದ್, ಗೀತಾ ಹಳಿಯಾಳ್, ಎಲ್ಎನ್ ನಂದಣ್ಣವರ್, ಕುಮಾರಣ್ಣ ಚಕ್ರಸಾಲಿ, ಎಂಬಿ ಹವಳದ್, ಪವಿತ್ರ ಗಡ್ಡಪ್ಪನವರ್, ಎಎಂ ಮಠದ್, ಎನ್ಜಿ ಮುಳುಗುಂದ, ರೇಣುಕಾ ರೊಳ್ಳಿ, ಬಿಎಂ ಯರ್ಗುಪ್ಪಿ ಸೇರಿದಂತೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಶಾಲೆಯ ಎಲ್ಲಾ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಎನ್ಎಚ್ ಉಮಚಗಿ ಸ್ವಾಗತಿಸಿದರು. ಡಿಡಿ ಲಮಾಣಿ ನಿರೂಪಿಸಿದರು. ಎಸ್ಕೆ ಅಮೀನ್ ಬಾವಿ ವಂದಿಸಿದರು. ಇದೇ ಸಮಯದಲ್ಲಿ ಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು ಹಾಗೂ ಶಾಲೆಯ ವಿದ್ಯಾರ್ಥಿಗಳಿಂದ ಸಂಸ್ಕೃತಿ ಹಾಗೂ ಮನರಂಜನೆಯ ಕಾರ್ಯಕ್ರಮಗಳು ಸಂಭ್ರಮದಿಂದ ನಡೆದವು. ತಮ್ಮ ಮಕ್ಕಳ ಕಾರ್ಯಕ್ರಮವನ್ನ ನೋಡಲು ಇಡೀ ಅಡರಕಟ್ಟಿ ಗ್ರಾಮಸ್ಥರು ಸೇರಿದ್ದು ಕಾರ್ಯಕ್ರಮಕ್ಕೆ ಹೆಚ್ಚು ಸಂಭ್ರಮ ತಂದಿತ್ತು. ಕ್ಯಾಮರಾಮ್ಯಾನ್ ರಾಜು ಸೊರಣಗಿ ಜೊತೆ ವೀರಣ್ಣ ಹಡ್ಪದ್.
ಅಡಕಟ್ಟಿ ಗ್ರಾಮದಲ್ಲಿ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ 48 ಕಾರ್ಯಕ್ರಮಗಳು ಹಮ್ಮಿಕೊಂಡಾರೆ. ಈ ಒಂದು ಕಾರ್ಯಕ್ರಮದಲ್ಲಿ JMW ಶಾಲೆ, JMW ಅವರು ಈ ಶಾಲೆಗೆ ದಾನವನ್ನು ನೀಡಿದ ಅವ್ರನ್ನೂ ಮರೆಯಕ್ಕಾಗೋದಿಲ್ಲ. JSW ಅವ್ರನ್ನೂ ಸಹಿತ ಮರೆಯದಂತೆ, ಎಲ್ಲದಕ್ಕಿಂತ ಮೇಲಾಗಿ ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಶಿಕ್ಷಕ ಬಳಗ ಏನೈತಲ್ಲ, ಅವರಲ್ಲಿ ಇಚ್ಛಾಶಕ್ತಿ ಐತಿ. ಯಾವ ರೀತಿ ಇಚ್ಛಾಶಕ್ತಿ ಐತಿ ಅಂದ್ರ, ಎಲ್ಲಿ ಏನು ಸಂಪನ್ಮೂಲ ಸಿಗುತ್ತಾ ಆ ಸಂಪನ್ಮೂಲವನ್ನ ತೆಗೆದುಕೊಂಡು ಈ ಅಡಿಕಟ್ಟಿ ಗ್ರಾಮದ ಸರ್ಕಾರಿ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡ್ಬೇಕಂತ ಹಂಬಲದಿಂದ ಎಲ್ಲ ಶಿಕ್ಷಕರು ಸತತ ಪ್ರಯತ್ನ ಮಾಡ್ತಕ್ಕಂಥದ್ದು, ಅದು ನನಗೆ ಬಹಳ ಹೆಮ್ಮೆ. ಈ ಶಾಲೆಯಲ್ಲಿ ಈ ಊರಿನ ಹಿರಿಯರ ಒಂದು ಮಾರ್ಗದರ್ಶನದಿಂದ LKG UKG ಪ್ರಾರಂಭ ಮಾಡ್ಬೇಕಂತ ನಮ್ಮ DD ಅವರು ಹೇಳಿದಂತ ಸಂದರ್ಭದಲ್ಲಿ ಆ ಪರ್ಮಿಷನ್ ಏನೈತಲ್ಲ, ಜಿಲ್ಲಾ ನಮ್ಮ ಅಧಿಕಾರಿಗಳಿಂದ ನಾನು ಪರ್ಮಿಷನ್ ಕೊಡಿಸ್ತೀನಿ ಅಂತ ಈ ವೇದಿಕೆ ಮೂಲಕ ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
LKG UKG ಶಾಲೆ ಪ್ರಾರಂಭವಾಗಬೇಕಾದರೆ ಯಾವುದೇ ರೀತಿಯ ಅನುದಾನ ಇರುವುದಿಲ್ಲ. ಆ ಅನುದಾನವನ್ನ ನಾವು.